ನಮಸ್ತೆ ವೀಕ್ಷಕರೇ, ಬಿಗ್ ಬಾಸ್ ಕನ್ನಡ ಸೀಸನ್ ಹನ್ನೊಂದು ಎರಡನೇ ದಿನದ ಕ್ವಿಕ್ ಆದ ರಿವ್ಯೂ ಹೇಳ್ತೀನಿ. ವೀಕ್ಷಕರು ಹೇಗೆ ಜಗಳಕ್ಕೋಸ್ಕರ ಕಾಯ್ತಾ ಇರ್ತಾರೋ ಹಾಗೆ ಎಂಟರ್ಟೈನ್ಮೆಂಟು ಸಿಗ್ಲಿ ಅಂತಾನು ಕಾಯ್ತಾ ಇರ್ತಾರೆ. ಅದು ಇವತ್ತು ಸಿಕ್ಕಿದೆ ಅಂತ ಅನ್ಕೊಂತೀನಿ. ಅದು ಯಾರಿಂದ ಅಂದ್ರೆ ಉಗ್ರಂ ಮಂಜು ಅವ್ರ ಕಡೆಯಿಂದ. ಅವರು ಮಾಡಿದಂತ ಇಮಿಟೇಷನ್ ತುಂಬಾ ಚೆನ್ನಾಗಿತ್ತು. ಎಲ್ಲರನ್ನೂ ತುಂಬಾ ಚೆನ್ನಾಗಿ ಇಮಿಟೇಟ್ ಮಾಡಿದ್ರು ಅನ್ಸುತ್ತೆ. ಅದರಿಂದ ವೀಕ್ಷಕರಿಗೆ ನಗು ಬಂದಿರುತ್ತೆ ಅಂತ ನನ್ನ ಅನಿಸಿಕೆ. ನನ್ಗಂತೂ ನೋಡಿ ನಗು ಬಂತು. ಅವರು ತುಂಬಾ ಚೆನ್ನಾಗಿ ಇಮಿಟೇಟ್ ಮಾಡಿದ್ರು, ಎಲ್ಲರದೂ ತುಂಬಾ ಚೆನ್ನಾಗಿ ಮಾಡಿದ್ರು. ಅದರಲ್ಲೂ ಯಮುನಾ ಅವ್ರದಂತೂ ಸಿಕ್ಕಾಪಟ್ಟೆ ಮಜವಾಗಿ ಮಾಡಿದ್ರು. ತೇಟ್ ಯಮುನಾ ಅವರೇ ಇದ್ದಂಗಿತ್ತು. ಸೊ ಅದು ತುಂಬಾ ಎಂಟರ್ಟೈನಿಂಗ್ ಆಗಿತ್ತು. ಹಾಗೆ ಇವತ್ತು ಸೀಸನ್ ಹನ್ನೊಂದರ ಮೊದಲನೇ ಟಾಸ್ಕ್ ಇತ್ತು. ಅದು ಕೂಡ ನಾಮಿನೇಷನ್ ಪ್ರಕ್ರಿಯೆಗೋಸ್ಕರ ನರಕ ನಿವಾಸಿಗಳು ಟಾಸ್ಕ್ ಮಾಡಬೇಕಿತ್ತು. ಅದರಲ್ಲಿ ವಿನ್ ಆದವರು ಆ ತ್ರಿಶೂಲನ ಯಾರಿಗಾರು ಒಬ್ರಿಗೆ ಅವ್ರಿಗೆ ಇಷ್ಟ ಆದವ್ರಿಗೆ ಕೊಟ್ರೆ ಅವರು ನಾಮಿನೇಟ್ ಮಾಡುವಂತ ಅರ್ಹತೆ ಪಡೀತಾರೆ. ಈ ರೀತಿಯಾಗಿ ನಾಮಿನೇಷನ್ ಪ್ರಕ್ರಿಯೆ ಇತ್ತು. ಈ ಪ್ರಕ್ರಿಯೆಯಲ್ಲಿ ನರಕ ನಿವಾಸಿಗಳಾದ ರಂಜಿತ್ ಅವರು ಹಾಗೂ ಅನುಷಾ ಅವರು, ಗೋಲ್ಡ್ ಸುರೇಶ್ ಅವರು ವಿನ್ ಆದ್ರು. ಸೊ ಅವರು ನಾಮಿನೇಷನ್ ಇಂದ ಬಚಾವಾದ್ರು. ಹಾಗೆ ಸೋತಂತ ಶಿಶಿರ್ ಅವರು, ಮೋಕ್ಷಿತಾ ಪೈ ಅವರು, ಹಾಗೆ ಮಾನಸ ಅವರು ನಾಮಿನೇಟ್ ಆಗಿದ್ದಾರೆ ಈ ವೀಕ್. ಅವ್ರ ಜೊತೆ ನಿನ್ನೆ ಆಗಿದ್ದಂತ ಚೈತ್ರ ಕುಂದಾಪುರ ಅವರು, ಇವ್ರ ನಾಲ್ಕು ಜನ ನರಕ ನಿವಾಸಿಗಳಿಂದ ನಾಮಿನೇಟ್ ಆದವರು. ಈ ಕಡೆ ಸ್ವರ್ಗ ನಿವಾಸಿಗಳು ಯಾರ್ಯಾರು ನಾಮಿನೇಟ್ ಆದ್ರು ಈ ವಾರ ಅಂತ ನೋಡೋದಾದ್ರೆ ಗೌತಮಿ ಅವರು, ಯಮುನಾ ಅವರು, ಹಂಸ ಅವರು, ಉಗ್ರಂ ಮಂಜು ಅವರು, ಲಾಯರ್ ಜಗದೀಶ್ ಅವರು ಹಾಗೂ ಭವ್ಯ ಗೌಡ ಅವರು. ಇವರು ಜನ ಸ್ವರ್ಗ ನಿವಾಸಿಗಳು ನಾಮಿನೇಟ್ ಆದವರು. ಸೊ ಈ ವಾರ ಟಫ್ ಇದೆ, ಎಲ್ಲ ಸ್ಟ್ರಾಂಗ್ ಕಂಟೆಸ್ಟೆಂಟ್ಗಳೇ ನಾಮಿನೇಟ್ ಆಗಿದ್ದಾರೆ. ಯಾರು ಯಾರು ಹೋಗ್ತಾರೆ ಅಂತಾನೆ ಹೇಳಕ್ ಬರಲ್ಲ. ಇಲ್ಲಿವರೆಗೂ ಇಲ್ಲಿ ತನಕ ನೋಡಿರೋ ಆಟದಲ್ಲಿ ಕಷ್ಟ ಇದೆ ಯಾರು ಹೋಗ್ತಾರೆ ಅಂತ ಹೇಳೋದು. ನೋಡ್ಬೇಕು, ಇನ್ನು ಎರಡ್ ಮೂರು ದಿನ ಇರೋದ್ರಿಂದ ಯಾರು ಡಲ್ ಆಗಿದ್ರು, ಯಾರು ಚೆನ್ನಾಗಿ ಆಡಿದ್ರು ಅನ್ನೋದ್ರ ಮೇಲೆ ಯಾರು ಹೋಗ್ತಾರೆ ಈ ವಾರ ಅಂತ ಹೇಳ್ಬೋದು. ಹಾಗೆ ನನ್ಗನ್ಸಿದ್ದು ಸ್ವರ್ಗ ನಿವಾಸಿಗಳು ಸ್ವರ್ಗಕ್ಕೆ ಹೋಗಿ ಆ ರೀತಿ ಆದ್ರ ಅಥವಾ ಅವ್ರ ಆಟಿಟ್ಯೂಡೇ ಹಂಗಿದ್ದು ಅವ್ರು ಸ್ವರ್ಗ ಸ್ವರ್ಗಕ್ಕೆ ಹೋಗಿದಾರ ಅಂತ ಗೊತ್ತಾಗ್ತಿಲ್ಲ. ಯಾಕಂದ್ರೆ ಕೆಲವರು, ನಾನು ಎಲ್ಲರೂ ಅಂತ ಹೇಳ್ತಾ ಇಲ್ಲ, ಕೆಲವರು ಸ್ವರ್ಗ ನಿವಾಸಿಗಳು ತಾವೇನೋ ಸ್ವರ್ಗದಲ್ಲಿದ್ದೀವಿ, ನಾವು ಹೇಳ್ದಂಗೆ ಅವ್ರು ಕೇಳಬೇಕು, ರೂಲ್ಸ್ ಅದೇ ಅದೇ ರೀತಿ ಇರ್ಬೋದು, ಬಟ್ ಅವರು ತುಂಬಾ ಅತಿಯಾಗಿ ಆಡಿದ್ರೇನೋ ಅಂತ ಅನಿಸ್ತಾ ಇದೆ. ಕೆಲವರು ಸ್ವರ್ಗ ನಿವಾಸಿಗಳಿದ್ದಾರೆ, ಅದರಲ್ಲಿ ಧರ್ಮ ಕೀರ್ತಿರಾಜ್ ಆಗಿರ್ಬೋದು, ತ್ರಿವಿಕ್ರಮ್ ಆಗಿರ್ಬೋದು, ಗೌತಮಿ ಜಾಧವ್ ಆಗಿರ್ಬೋದು, ತುಂಬಾ ಡೌನ್ ಟು ಅರ್ತ್ ಆಗಿ ಅಷ್ಟೊಂದು ಡಾಮಿನೇಟಿಂಗು ಆಗಿ ಇಲ್ಲದೆ ಚೆನ್ನಾಗಿ ಹ್ಯಾಂಡಲ್ ಮಾಡ್ತಾ ಇದ್ದಾರೆ ಅಂತ ನನ್ಗನ್ಸ್ತು. ಹಾಗೆ ಲಾಯರ್ ಜಗದೀಶ್ ಅವರು ಅವ್ರಿಗೆ ಒಂಥರ ಹೇಗೆ ಆಡ್ತಾ ಇದ್ದೀನಿ, ಏನ್ ಆಡ್ತಾ ಇದ್ದೀನಿ, ಏನ್ ಆಡ್ಬೇಕು ಅಂತಾನೆ ಗೊತ್ತಾಗ್ತಿಲ್ಲ ಅನ್ಸ್ತಾ ಇದೆ. ಏನೇನೋ ಮಾಡ್ತಾ ಇದ್ದಾರೆ ಅನ್ಸ್ತಾ ಇದೆ. ಅವ್ರಿಗೆ ಅವ್ರು ಅನ್ಕೊಂಡಿದ್ದಾರೆ ನಾನು ಏನ್ ಮಾಡಿದ್ರು ನಡೆಯುತ್ತೆ, ಹೊರಗಡೆ ನಾನೇ ವೈರಲ್ ಆಗಿದ್ದು, ನಾನೇ ಸುದ್ದಿಯಲ್ಲಿದ್ದಿದ್ದು, ಇಲ್ಲೂ ಹಾಗೆ ಇದ್ದೀನಿ, ಇಲ್ಲೂ ನಾನು ಏನ್ ಮಾಡಿದ್ರು ನಡೆಯುತ್ತೆ ಅಂತ ಅನ್ಕೊಂಡ್ಬಿಟ್ಟಿದ್ದಾರೆ ಅನ್ಸುತ್ತೆ. ಬಟ್ ಓಕೆ, ಕಾಮಿಡಿಯಾಗಿದೆ ಅವ್ರು ಮಾಡ್ತಾ ಇರೋದು. ಬಟ್ ಆದ್ರೂ ಅವ್ರಿಗೊಂದು ಕ್ಲಾರಿಟಿ ಇನ್ನೂ ಸಿಗ್ತಾ ಇಲ್ಲ ಏನ್ ಮಾಡ್ಬೇಕು ಅನ್ನೋದು ಅಂತ ನನ್ನ ನನ್ನ ಅನಿಸಿಕೆ. ಅವರು ಕೂಡ ಸ್ವರ್ಗದಲ್ಲಿ ಇದ್ದೀನಿ ಅನ್ನೋ ಆಟಿಟ್ಯೂಡ್ ಅವ್ರ ತಲೆಗೆ ಬಂದಿಲ್ಲ, ಬಟ್ ಅವ್ರಿಗೆ ಏನ್ ಆಡ್ತಾ ಇದ್ದೀನಿ ಅಂತ ಇನ್ನೂ ಗೊತ್ತಾಗಿಲ್ಲ. ಅದು ಬಿಟ್ರೆ ಭವ್ಯ ಗೌಡ ಅವರು, ಯಮುನಾ ಅವರು, ಹಂಸ ಅವರು, ಐಶ್ವರ್ಯ ಅವರು ಇವ್ರ ನಾಲ್ಕು ಜನದ ಆಟಿಟ್ಯೂಡ್ ಅಂತೂ ಬಹಳ ಡಾಮಿನೇಟಿಂಗ್ ಆಗಿದೆ. ಈ ಉಗ್ರಂ ಮಂಜು ಅವ್ರ ಆಟಿಟ್ಯೂಡು ಹಾಗೆ ಇದೆ ಅಂತ ನಿನ್ನೆ ಅನಿಸ್ತಾ ಇತ್ತು, ಬಟ್ ಇವತ್ತು ಅವ್ರ ಮೇಲಿನ ಅಭಿಪ್ರಾಯ ಸ್ವಲ್ಪ ಚೇಂಜ್ ಆಗಿದೆ. ಅವರು ಎಲ್ಲರ ಜೊತೆ ಮಿಂಗಲ್ ಆಗ್ತಾ ಇದ್ದಾರೆ ಈಗ. ತಾನು ಸ್ವರ್ಗದಲ್ಲಿದ್ದೀನಿ, ಇವ್ರನ್ನ ಕೀಳಾಗಿ ನೋಡಬೇಕು, ಡಾಮಿನೇಟ್ ಮಾಡಬೇಕು ಅನ್ನೋ ಅಭಿಪ್ರಾಯ ಅವರಲ್ಲಿ ಚೇಂಜ್ ಆಗಿದೆ. ಎಲ್ಲರ ಜೊತೆ ಚೆನ್ನಾಗಿ ಇವತ್ತು ಕಾಮಿಡಿಯಾಗಿ ಎಂಟರ್ಟೈನಿಂಗ್ ಆಗಿತ್ತು ಅವ್ರು ಮಾಡಿದ್ದು ಇವತ್ತು. ಸೊ ಅವ್ರೇನು ಸ್ವರ್ಗದಲ್ಲಿ ಇದ್ದೀನಿ ಅಂತ ಏನು ತಲೆಗೆ ಏರಿಸ್ಕೊಂಡಿಲ್ಲ. ಹಾಗೆ ಧನ್ರಾಜ್ ಆಚಾರ್ಯ ಅವರು ಇವತ್ತು ಎಲ್ಲೂ ಕಾಣಿಸ್ಕೊಂಡಿಲ್ಲ. ಅವರು ಮನೇಲಿ ಇದಾರೋ ಇಲ್ವೋ ಅನ್ನೋ ಥರ ಫೀಲ್ ಆಯಿತು ಇವತ್ತು. ನಿನ್ನೆ ಏನೋ ಸ್ವಲ್ಪ ಬಿಗ್ ಬಾಸೇ ಅವ್ರನ್ನ ಮೂವ್ ಮಾಡೋ ಪ್ರಯತ್ನ ಪಟ್ಟರು, ಆದರೆ ಇವತ್ತಿನ ದಿನ ಅವರೆಲ್ಲೂ ಕಾಣಿಸ್ಕೊಂಡಿಲ್ಲ. ಹಾಗೆ ಅವರು ನಾಮಿನೇಟ್ ಕೂಡ ಆಗಿಲ್ಲ. ಸೊ ಇನ್ನೊಂದು ವಾರ ಅವ್ರಿಗೆ ಬೋನಸ್ ಸಿಗ್ದಂಗಾಗಿದೆ. So no worries. ಇನ್ನು ನರಕಕ್ಕೆ ಬಂದರೆ ಮೋಕ್ಷಿತಾ ಅವರು, ಅನುಷಾ ಅವರು ಸ್ವಲ್ಪ ಸೈಲೆಂಟ್ ಆಗೇ ಇದ್ದಾರೆ. ಇನ್ನೂ ಅವರು ನರಕಕ್ಕೆ ಅಡ್ಜಸ್ಟ್ ಆಗಿಲ್ಲ. ಅವರು ತುಂಬ ಕಷ್ಟ ಪಡ್ತಾ ಇದ್ದಾರೆ ನರಕದಲ್ಲಿ ಅನ್ಸುತ್ತೆ. ಅದರಲ್ಲೂ ಅನುಷಾ ಅವರು ಸ್ಟಾರ್ಟಿಂಗಲ್ಲೇ ನಿನ್ನೆ ಆಗಿದ್ದ ನಾಮಿನೇಷನ್ಗೆ ಬೇಜಾರು ಮಾಡಿಕೊಂಡು ಅಳ್ತಾ ಇದ್ರು ಇವತ್ತು. ಹಾಗೆ ಅವ್ರಿಗೆ ಊಟ ಸೆಟ್ ಆಗ್ತಾ ಇಲ್ಲ, ಅವರು ಸಿಕ್ಕಾಪಟ್ಟೆ ಕಷ್ಟ ಪಡ್ತಾ ಇದ್ದಾರೆ. ಅದರಲ್ಲೂ ಇವತ್ತು ಕೆಲಸಕ್ಕೆ ಅವ್ರನ್ನೇ ತಗೊಂಡ್ಬಿಟ್ಟಿದ್ದಾರೆ. ಸ್ವರ್ಗದಲ್ಲಿ ಮಾಡೋ ಕೆಲ್ ಮಾಡಿಸೋ ಕೆಲಸಕ್ಕೆ ಅವ್ರನ್ನೇ ತಗೊಂಡಿರೋದ್ರಿಂದ ಅವ್ರಿಗೆ ಸಿಕ್ಕಾಪಟ್ಟೆ ಕಷ್ಟ ಆಗ್ತಿದೆ ಅಂತ ಅನ್ಸುತ್ತೆ. ಇನ್ನು ಉಳಿದಂತೆ ಮಾನಸ ಅವರು, ಚೈತ್ರ ಅವರು, ರಂಜಿತ್ ಅವರು, ಶಿಶಿರ್ ಅವರು, ಹಾಗೆ ಗೋಲ್ಡ್ ಸುರೇಶ್ ಅವರು ಎಂಜಾಯ್ ಮಾಡ್ತಿದ್ದಾರೆ, ಗೇಮ್ನ ಚೆನ್ನಾಗಿ ಆಡ್ತಿದ್ದಾರೆ, ಸ್ಟ್ರಾಂಗ್ ಆಗಿದ್ದಾರೆ ಅಂತ ನನ್ನ ಅನಿಸಿಕೆ. ಹಾಗೆ ಒಂದು ಲವ್ ಸ್ಟೋರಿ ಕೂಡ ಅವರವರೇ ಶುರು ಮಾಡ್ಕೊಂಡ್ಬಿಟ್ಟಿದ್ದಾರೆ. ರಂಜಿತ್ ಅವರು ಹಾಗೂ ಐಶ್ವರ್ಯ ಅವರು ಇಬ್ರು ಒಬ್ಬರನ್ನೊಬ್ರು ಇಷ್ಟಪಡ್ತಾ ಇದ್ದಾರೆ ಅನ್ನೋ ರೀತಿ ಏನೋ ಒಂದು ಅವರವರೇ ಕ್ರಿಯೇಟ್ ಮಾಡ್ಕೊಂಡ್ಬಿಟ್ಟಿದ್ದಾರೆ. ಅವರು ಕೂಡ ಹೇಳಿದ್ರೆ ನಾಚಿಕೆ ಪಟ್ಕೊಳ್ಳೋವಂಥದ್ದು, ಖುಷಿ ಆಗುವಂಥದ್ದು ಅನ್ನೋ ತರ ರಿಯಾಕ್ಟ್ ಮಾಡ್ತಾ ಇದ್ದಾರೆ. ಅದೇನು ಡ್ರಾಮಾನೋ ನಿಜವಾಗ್ಲೂ ಹಾಗೆ ಅನಿಸ್ತಾ ಇದೆಯೋ ಗೊತ್ತಿಲ್ಲ. ಈ ವೀಕ್ ಸುದೀಪ್ ಅವರು ಆ ವಿಷಯನ ಕೇಳ್ಬೋದು. ಸುದೀಪ್ಗೂ ಅಂತ ವಿಷಯ ಅಂದ್ರೆ ಸ್ವಲ್ಪ ಎಂಟರ್ಟೈನಿಂಗ್ ಆಗಿರುತ್ತೆ ಅಂತ ಹೇಳಿ ಅದನ್ನ ಪುಷ್ ಮಾಡೋಕ್ ಟ್ರೈ ಮಾಡ್ತಾರೆ. ಇವರು ಅದಕ್ಕೋಸ್ಕರನೇ ಮಾಡಿರ್ಬೋದು ಏನೋ. ಬಟ್ ಏನೋ ಒಂದು ಲವ್ ಸ್ಟೋರಿ ಶುರು ಆಗ್ತಾ ಇರೋದಂತೂ ಹೌದು. ಬಿಗ್ ಬಾಸ್ ಅಂದಮೇಲೆ ಎವ್ರಿ ಸೀಸನ್ ಈ ಲವ್ ಸ್ಟೋರಿ ಅಂತೂ ಇದ್ದಿದ್ದೆ. ನೋಡೋಣ ಅದು ಎಲ್ಲಿ ಎಲ್ಲಿವರೆಗೂ ಬರುತ್ತೆ ಅಂತ ಹೇಳಿ. ಸೊ ಎರಡನೇ ದಿನದ ಹೈಲೈಟ್ಸ್ ಇಷ್ಟ ಆಗಿತ್ತು. ಓಕೆ, ಏನೋ ಒಂದು ಮೂವ್ ಆಗ್ತಾ ಇದೆ, ಎಂಟರ್ಟೈನಿಂಗ್ ಆಗು ಇದೆ, ಜಗಳನೂ ಇದೆ. ಸ್ವರ್ಗ ನರಕ ಅನ್ನೋ ಟಾಪಿಕ್ ಇನ್ನೂ ಮನೆಯವ್ರಿಗೆ ಸರಿಯಾಗಿ ಅರ್ಥ ಆಗಿಲ್ಲ. ಸ್ವರ್ಗದಲ್ಲಿರೋರು ಏನೋ ಒಂದು ಅಂದ್ಕೊಂಡ್ರೆ ನರಕದಲ್ಲಿರೋರು ಏನೋ ಒಂದು ಅಂದ್ಕೊಂಡಿದ್ದಾರೆ. ಬಿಗ್ ಬಾಸು ಏನೂ ಕ್ಲಾರಿಟಿ ಕೊಡ್ತಾ ಇಲ್ಲ. ಸುದೀಪ್ ಅವ್ರು ಬಂದು ಇದ್ದಾರೆ ಅಂತ ನೋಡಬೇಕು. ಇದು ಹೀಗೆ ನಡ್ಕೊಂಡು ಹೋಗುತ್ತಾ ಅಂದ್ರೆ ಸ್ವರ್ಗದಲ್ಲಿರೋರು ಆರಾಮಾಗಿರ್ಬೇಕು, ನರಕದಲ್ಲಿರೋರೇ ಕೆಲಸ ಮಾಡಬೇಕು, ಹಾಗೆ ಟಾಸ್ಕ್ ಕೂಡ ಅವರೇ ಮಾಡಬೇಕು ಅನ್ನೋದು ಹೀಗೆ ನಡ್ಕೊಂಡು ಹೋಗುತ್ತಾ ಅಥವಾ ಏನಾದ್ರು ಚೇಂಜ್ ಆಗುತ್ತಾ, ಇದು ಒಂದ್ ವಾರ ಮಾತ್ರನಾ ಅನ್ನೋದು ಕೂಡ ಕಾದ್ ನೋಡ್ಬೇಕಾಗಿದೆ. ನಿಮ್ಗೇನನ್ಸ್ತು ಎರಡನೇ ದಿನದ ಎಪಿಸೋಡ್ ನೋಡಿ? ನಿಮ್ಗೇನನ್ಸ್ತು? ಯಾರ ನಿಮ್ಮ ಫೇವ್ರೇಟ್ ಆದರೂ, ಯಾರ ಎಂಟರ್ಟೈನ್ಮೆಂಟ್ ಚೆನ್ನಾಗಿತ್ತು ಅನಿಸ್ತು, ಯಾರ ಆಟಿಟ್ಯೂಡ್ ನಿಮಗೆ ಇಷ್ಟ ಆಗಿಲ್ಲ? ಸೊ ಹಾಗೆ ಹಾಗೆ ನಾಮಿನೇಟ್ ಆಗಿರೋರಲ್ಲಿ ಯಾರು ಎಲಿಮಿನೇಟ್ ಆಗ್ಬೋದು, ಯಾರು ನಾಮಿನೇಟ್ ಆಗಬೇಕಿತ್ತು, ಯಾರು ನಾಮಿನೇಟ್ ಆಗಬಾರ್ದಾಗಿತ್ತು ಅಂತ ನಿಮ್ಮ ಅನಿಸಿಕೆ ಏನು ಅನ್ನೋದನ್ನ ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ಬಿಗ್ ಬಾಸ್ನ ಎಲ್ಲ ಅಪ್ಡೇಟ್ಸ್ಗಳಿಗಾಗಿ ನಮ್ಮ ಚಾನಲನ್ನು ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಧನ್ಯವಾದ.